ಅಕ್ರಮ ಮರಳು ಗಣಿಗಾರಿಕೆ ವಿರುದ್ಧ ಕರವೇ ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸರ್ಕಾರದ ಸಾದಾ ಮರಳು ಗಣಿಗಾರಿಕೆ ಮಾಡಲು ಪರವಾನಗಿ ಪಡೆಯದೆ ಇಪ್ಪತ್ನಾಲ್ಕು ಗಂಟೆ ಪಟ್ಟಾ ಜಮೀನದಲ್ಲಿ ಭೂ ಮಾಲೀಕರು ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಾ ಇದ್ದು ಹಾಗೂ ಹಿಟಾಚಿ ಜೆಸಿಬಿಗಳನ್ನು ಬಳಸಿಕೊಂಡು ಮರಳು ಸಾಗಾಟ ವಾಹನಗಳು ಆರು ಚಕ್ರ ಹಾಗೂ ಹತ್ತು ಚಕ್ರ ಲಾರಿಗಳು ಹಾಗೂ ಟಿಪ್ಪರ್ ನಿಗದಿತ ತೂಕಕ್ಕಿಂತ ಹೆಚ್ಚು ತೂಕದ ಮರಳನ್ನು ಸಾಗಿಸ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಹಾಗೂ ಇಳಕಲ್ ತಾಲೂಕುಗಳಲ್ಲಿ ಇರುವ ಮರಳು ಗಣಿಗಾರಿಕೆ ಕೇಂದ್ರಗಳ ಉನ್ನತ ಮಟ್ಟದ ಜಂಟಿ ಮೋಜಣಿ ಸರ್ವೆ ಕಾರ್ಯ ನಡೆಸಿ ತಪ್ಪಿತಸ್ಥರಿಗೆ ಮೇಲೆ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ನಡೆಸಬೇಕು ಅಂತ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಸಿ ಸಿ ಟಿವಿ ಇರಬೇಕು ಅಂತ ಇದೆ, ಜಿ ಪಿ ಎಸ್ ಇರ್ಬೇಕು ಅಂತ ಇದೆ, ನೆಕ್ಸ್ಟ್ ಏನಿದೆ ಅಂದ್ರೆ ವೇ ಬ್ರಿಡ್ಜ್ ಇಡಬೇಕು ಅಂತ ಇದೆ. ಎಲ್ಲಿದಾವ? ಒಂದಾದ್ರೂ ನೀವು ಪರಿಶೀಲಿಸಿದ್ರ?
ವೇಬ್ರಿಡ್ಜ್ ಇದಾವೆ, ಸಿ ಸಿ ಟಿವಿನೂ ಹಾಕಿದ್ದಾರೆ. ಮತ್ತೆ
ಬಟ್ ಇರ್ತಾವ್ರಿ, ಹೋಗಿ ಸ್ಥಾನಿಕವಾಗಿ ಹೋಗೋಣ ಸರ್ ಈಗ.
ಇಲ್ಲ. ನಾವು ಎಲ್ಲವೂ ಕೂಡ
ನೀವು ಈಗ ಏನು ಹೇಳಿದ್ರಲ್ಲ, ಆ ಪಾಯಿಂಟ್ ಅನ್ನು ವೇಬ್ರಿಡ್ಜ್ ಇದೆ. ನಾನು ಸ್ಕಿಪ್ ಮಾಡಿರುವಂಥ ಎರಡು ಮೂರು ಪಾಯಿಂಟ್ಗಳು
ಅಲ್ಲ, ನೀವು ಹೋದ ಎಬ್ರಿಸ್ ಇದ್ರು ಅಷ್ಟೇ ಅಲ್ರಿ, ಅಲ್ಲಿ ಸಿ ಸಿ ಕ್ಯಾಮ್ರಾ ದಿನ ಅದು ವರ್ಕ್ ಆಗ್ತದೋ ಇಲ್ಲೋ ಅದು.
ಅದನ್ನ ನಾವು ಹೋದಾಗ ಚೆಕ್ ಮಾಡ್ತೀವಿ.
ಈಗ
ಅಂದ್ರೆ ನೀವು ಬರ್ತೀರ ಅಂದಾಗ ಅವ್ರು ಏನ್ ಮಾಡ್ತಾರೆ, ಸಿದ್ಧ ಮಾಡ್ಕೊಂಡಿರ್ತಾರ.
ಅವತ್ತೊಂದ್ ದಿನ ಒಂದ್ ತಾಸು ಅಷ್ಟು ಯೂಸ್ ಮಾಡಿ ಆಮೇಲೆ ಇರಂಗಿಲ್ಲ ಸರ್.
ಅಲ್ಲಲ್ಲ, ಈಗ ನೀವು ಬರ್ತೀರ ಅನ್ನುವಂತ ಮಾಹಿತಿ ಆಧಾರದ ಮೇಲೆ ವೇ ಬ್ರಿಡ್ಜ್ ಇರ್ತಾ, ಸಿ ಸಿ ಟಿವಿನೂ ಇರ್ತಾ. ಅದ್ ನೀವು ಹೋದ ನಂತರ ನಂತರ ಏನಾಗತ್ತ ಅಂದ್ರೆ ಸಿ ಸಿ ಟಿವಿ ಮತ್ತು ವೇ ಬ್ರಿಡ್ಜ್ಗಳು ಇದ್ದಿದ್ದನ್ನು ನಾವು ಕಂಡಿಲ್ಲ.
ಏ ಒಂದೇ ತಾಸ್ನಾಗ ಇರಂಗಿಲ್ಲ ಇವ್ರು.
ಅದ್ರ ಬಗ್ಗೆ ಆ ಥರ ಏನಾದ್ರು
ಅಲ್ಲ ಸರ್, ಈಗ ಒಂದೇ ಗಾಡಿ ಪರ್ಮಿಟ್ ಮ್ಯಾಗ ಹೆಚ್ಚಿನ ಗಾಡಿ ಓಡಿಸ್ತಾರ ಅಂತ ಆರೋಪ ಐತಿ. ಒಂದೇ ಗಾಡಿ ಮ್ಯಾಗ ಒಂದೇ ಪರ್ಮಿಟ್, ಆಮೇಲೆ ಹೆಚ್ಚಿನ ಗಾಡಿ ಅದೇ ಒಂದ್ ನಂಬರ್ ಮ್ಯಾಗ ಹೊಡಿಯಕತ್ತಾರ ಅಂತ ಆರೋಪ ಐತಿ.
ಒಂದೇ ಪರ್ಮಿಟ್ ಅಲ್ಲಿ ಎರಡೆರಡು ಟ್ರಿಪ್ ಹೊಡಿತಿದ್ದಾರೆ ಅನ್ನೋದು.
ಅಲ್ಲ, ಈಗ ಇವರು ರಕ್ಷಣಾ.
ಮರಳು ಪಾಯಿಂಟ್ಗಳೆಲ್ಲ ಥ್ರೂಔಟ್, ಬರೀ ಬಾಗಲಕೋಟೆ ಡಿಸ್ಟಿಕ್ ಅಲ್ಲ, ಥ್ರೂಔಟ್ ಕರ್ನಾಟಕದಲ್ಲಿ ಮರಳು, ಕಲ್ಲು, ಗ್ರಾನೈಟು, ಐರನ್ ಓರು ಯಾವುದೇ ವೆಹಿಕಲ್ಗಾದ್ರೂ ಕೂಡ ಈಗ ಜಿ ಪಿ ಎಸ್ ಫಿಟ್ ಮಾಡಿದ್ದಾರೆ. ಥ್ರೂಔಟ್ ಕರ್ನಾಟಕದಲ್ಲಿ ಮೈನ್ಸ್ ಅಂಡ್ ಜಿಯಾಲಜಿ ಕಡೆಯಲ್ಲಿ one state one G P S ಅಂತೇಳಿ ಸಾಫ್ಟ್ವೇರ್ ಮಾಡ್ಬಿಟ್ಟು ಅದಕ್ಕೋಸ್ಕರ ಸಪ್ರೇಟ್ ಒಂದು ಏಜೆನ್ಸಿ ಮಾಡಿದ್ದಾರೆ. ಪ್ರತಿಯೊಂದು ವೆಹಿಕಲ್ ಅಲ್ಲೂ ಕೂಡ ಜಿ ಪಿ ಎಸ್ ಫಿಟ್ ಆಗಿರುತ್ತೆ.
ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಗಣಪತಿ ಭೋವಿಯವರೇ, ಜಿಲ್ಲೆಯ ಎಲ್ಲ ನನ್ನ ಪದಾಧಿಕಾರಿಗಳೇ, ತಾಲೂಕು ಅಧ್ಯಕ್ಷರೇ, ಮಹಿಳಾ ಪದಾಧಿಕಾರಿಗಳೇ, ನಾನು ಪ್ರತಿ ಹಂತದಲ್ಲಿ ಇದೇ ಸ್ಥಳದಲ್ಲಿ ಮನವಿಯನ್ನ ಕೊಡ್ತಾ ಬಂದಿದ್ದೇನೆ. ಇವತ್ತು ಮನವಿ ಕೊಡ್ತಾ ಇಲ್ಲ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಅಧಿಕಾರಿಗಳಿಗೆ. ಹುನಗುಂದ ತಾಲೂಕಿನಲ್ಲಿ ಮತ್ತು ಇಳಕಲ್ ತಾಲೂಕಿನಲ್ಲಿ ಕಳೆದ ಒಂದು ವರ್ಷದಿಂದ ಮರಳು ದಂಧೆ ನಡೀತಾ ಇದೆ. ಇಲ್ಲಿಯವರೆಗೆ ಅಧಿಕಾರಿಗಳು ಏನ್ ಮಾಡಿದಾರ? ತಹಸೀಲ್ದಾರ್ ಸಾಹೇಬ್ರು ಏನ್ ಮಾಡಿದಾರ? ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಏನ್ ಮಾಡಿದಾರ? ಪೊಲೀಸರು ಏನ್ ಕೆಲಸ ಮಾಡ್ಯಾರ? ಅವ್ರಿಗೆ ಬುದ್ಧಿ ಹೇಳಕ್ ನಾವು, ಇದು ನಿಮ್ ಕೆಲಸ, ಇದು ಸಂಘಟನೆ ಕೆಲಸ ಅಲ್ಲ ಅಂತ ಹೇಳಿ. ನಮ್ ಕೆಲಸ ಬೇರೆ ಏನದಾವ, ಬಟ್ ನೀವು ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಹೇಳಕ್ ಬಂದೀವಿ.
ಹಾಗಾಗಿ ಜಿಲ್ಲೆಯ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಈ ತಾಲೂಕಿನಲ್ಲಿ ಮೊನ್ನೆ ತಾನೇ ನಾನು ಕರಡಿಯಲ್ಲಿ ವಿಸಿಟ್ ಮಾಡಿದಾಗ ಕರಡಿ ಹಳ್ಳವನ್ನೇ ಚೇಂಜ್ ಮಾಡಿಬಿಟ್ರು ಅವರು. ಕರಡಿ ಹಳ್ಳ ಸ್ಟೇಟ್ ಐತಿ, ಅವ್ರು ಹಿಂಗ್ ತಿರುಗ್ಬಿಟ್ರು. ಅಲ್ಲಿ ಒಂದ್ ಇಪ್ಪತ್ತು ಮನಿ ಹಾಳಾಗಿ ಹೋದ್ರು. ಅವ್ರು ಬಂದು ನಮ್ಮ ಮುಂದೆ ಹೇಳಿದ್ರು, ಸರ ನಮ್ ಹಿಂಗ್ ಮಾಡಾಕತ್ತಾರ ಇವ್ರು, ಎಲ್ಲ ಏನೋ ಮರಳು ಮಾಫಿಯಾದವ್ರು. ಇದಕ್ಕೆ ಯಾರು ಕ್ರಮ ತಗೋ? ಪೊಲೀಸರಂತೂ ವ್ಯವಸ್ಥೆ ಸರಿ ಇಲ್ಲ ಐತಿ. ನಾವು ಗಾಡಿ ಹಿಡಿದ್ವಿ ಹನ್ನೆರಡು ಗಂಟೆಗೆ, ನಾವು ಹುಡುಗ ಹುಡುಗರು ಹುಡುಗರು ಹೋಗಿ ಗಾಡಿ ಹಿಡಿದು ಒಬ್ರು ಸಹಿತ ಬರಾಕ್ತಾ ಇಲ್ಲ, ಎಲ್ಲರೂ ಶಾಮಿಲ್. ಈಗ ಆತನ ಪರಿಸ್ಥಿತಿ ಏನು? ಬಡವರು ಒಂದ್ ಮನಿ ಕಟ್ಬೇಕಂತಂದ್ರ ಐವತ್ ಸಾವಿರ ರೂಪಾಯಿ ಏನೋ ಟ್ರಿಪ್ ಹೇಳ್ತಾರ, ಇಪ್ಪತ್ತೈದು ಸಾವಿರ ರೂಪಾಯಿ ಟ್ರಿಪ್ ಹೇಳ್ತಾರೆ. ಅದು ಮನ್ಸಿಗೆ ಬಂದಾಗ ಹೇಳ್ತಾರ. ಇಲ್ಲೇ ಸರ್ಕಾರಕ್ಕೆ ಮೋಸ ಮಾಡ್ತಾರೆ. ಟ್ರಿಪ್ಪಿಗೆ ಎಷ್ಟು ಕಟ್ತೀರಪ್ಪ ಅಂತ ಕೇಳಿ ಹೇಳಲ್ಲ. ಇಂಥ ಒಂದು ವ್ಯವಸ್ಥೆ ಇದೆ. ಸಾರ್ವಜನಿಕರಿಗೆ ಮರಳು ಎಲ್ಲರಿಗೂ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋರಾಟ ಇಲ್ಲ, ಅವ್ರ ಉದ್ದೇಶಪೂರ್ವಕ ತೊಂದರೆ ಮಾಡ್ಬೇಕಂತಲ್ಲ. ಹಾಗಾಗಿ ಮೊನ್ನೆ ತಹಶೀಲ್ದಾರರು ಒಂದು ವರ್ಷ ಕಾಲ ಮರಳು ದಂಧೆಯನ್ನ ಮಾಡ್ಕೊಂಡು ಹೋಗಿದಾರ. ನಮ್ಮ ಉದ್ದೇಶ ಇಷ್ಟೇ, ಯಾರಲ್ಲಿ ಲೀಸ್ ತಗೊಂಡಿದಾರೋ ಅದನ್ನ ಬಿಡ್ತಾರ, ಬೇರೆ ಕಡೆಗೆ ಮರಳು. ಯಾರು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಭೂಮಿಯನ್ನು ಕೊಟ್ಟಿದಾರೋ ಅವ್ರ ಮೇಲೆ ಫಸ್ಟ್ ಕ್ರಿಮಿನಲ್ ಕೇಸ್ ಆಗ್ಬೇಕು, ಅವ್ರ ಮೇಲೆ ದಂಡ ಆಗ್ಬೇಕು. ಯಾರು ತೆಗಿತಾರೋ ನೀವೇ ಕಂಪ್ಲೇಂಟ್ ತಾವಾಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು. ಸರ್ಕಾರಕ್ಕೆ ರಾಜಧನವನ್ನು ಕಟ್ಟೋದು ಇದು ಬಿಟ್ರೆ ನಮ್ಮ ಹೋರಾಟದ ಉದ್ದೇಶ ಹೇಳ್ತಾ ಇದೆ. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಸಾಹೇಬರು, ನಿಮ್ಮ ಜವಾಬ್ದಾರಿಯನ್ನ ನಾವು ಹೇಳ್ತಾ ಇದ್ದೀವಿ, ತಮಗೆ ಗೊತ್ತಿದೆ. ದಯವಿಟ್ಟು ಹೋರಾಟ ಮುಗಿದ ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಒತ್ತಡಕ್ಕೆ ಒಳಗಾಗಿ ತಾವೇನಾದ್ರೂ ಕ್ರಮ ತಗೋದೇ ಇದ್ರ ತಮ್ಮ ಮೇಲೆ ನಾನೇ ಹೈಕೋರ್ಟ್ ನಲ್ಲಿ ಪಿ I ಮಾಡ್ತೀನಿ. ಇದು ಒಂದು ಸಿದ್ಧ ನಾವು ಬಹಿರಂಗವಾಗಿ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಒಂದು ವ್ಯವಸ್ಥೆ ನಾವು ಸರಿಯಾಗಿ ಕಟ್ಟಿ ಅದನ್ನ ಹತ್ತಿಕ್ಲಿಕ್ಕೆ ಅಂತಂದ್ರ ಅದು ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತದೆ. ಇವತ್ತು ಮರಳು ಮಾಫಿಯಾ ಇಡೀ ರಾಜ್ಯದಲ್ಲಿ ತಹಶೀಲ್ದಾರ್ನ ಸಹಾಯ ಮಾಡುವಂತ ಪ್ರಕರಣ ಇದು ಇದು ಹಾಸನ ಜಿಲ್ಲೆದೊಳಗೆ ನಿಮ್ಮಂತರಿಗೆ ಸಹಾಯ ಇದ್ರು ನಾವು ಕೊಡ್ತೀವಿ ಅಂತ ಮೇಡಮ್ ಮಾತಾಡಿದ್ವಿ. ಮಾಡಿ ನಿಮ್ಗೆ ಯಾವುದೇ ಪರಿಸ್ಥಿತಿಯಲ್ಲಿ ಸಹಿತ ರಕ್ಷಣಾ ನಿಮ್ ಜೊತೆ ಇರುತ್ತೆ. ಮೇಡಮ್ ಅವರನ್ನ ಮಹಿಳಾ ಅಧಿಕಾರಿಯಾಗಿ ಅವ್ರು ಇಲ್ಲಿ ತರ ಮಾಡಿಬಿಟ್ಟಿದ್ರು. ಇವತ್ತು ಹುಲಿ ಆಗ್ಯಾರ ಕಾರಣ ರಕ್ಷಣಾ ವೇದಿಕೆ ಐತಿ. ಹಾಗಾಗಿ ಕೆಲಸ ಮಾಡೋರು ಕೆಲಸ ಮಾಡೋರಿಗೆ ರಕ್ಷಣಾ ವೇದಿಕೆ ಅವಕಾಶ ಕೊಡುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ಗ್ರಾಮದಲ್ಲಿ, ಇಡೀ ರಾಜ್ಯದಲ್ಲಿ ಐತಿ, ಒಳ್ಳೆ ಹೆಸರು ಬರುತ್ತೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಸಹಿತ ಬಹಳ ಜವಾಬ್ದಾರಿಯಿಂದ ನಾವು ಮಾಡ್ತಕ್ಕಂಥ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು. ಅಷ್ಟೇ ರೀತಿಯಿಂದ ಅದನ್ನು ಜಾರಿಗೆ ತರಬೇಕು. ಜಾರಿಗೆ ತರದೇ ಇದ್ರೆ ಪದೇ ಪದೇ ರಕ್ಷಣಾ ವೇದಿಕೆ ಹೋರಾಟ ಮಾಡ್ಲಿಕ್ಕೆ ದಾಖಲ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀವಿ.
ಇನ್ನು ಒಂದು ವಾರದಲ್ಲಿ ಎಲ್ಲಾ ಮರಳು ಮಾಫಿಯಾದ ಎಷ್ಟು ಮಂದಿ ತೆಗೆದಾರೋ ಅಲ್ಲಿ ವಿಸಿಟ್ ಮಾಡಬೇಕು. ಅವ್ರು ಎಷ್ಟು ಅರ್ಜಿ ಅರ್ಜಿ ತೆಗೆದಾರೋ ಮೈನ್ಸ್ ಅಂತ ಗೊತ್ತಿರುತ್ತೆ, ಎಷ್ಟು ತೆಗೆದಾರೋ ಅವ್ರು ಎಷ್ಟು ಮಾರಾಟ ಮಾಡ್ಯಾರೋ ಅಷ್ಟು ದಂಡವನ್ನೆಲ್ಲ ಕಟ್ಟಬೇಕು. ಕಟ್ಟದೆ ಹೋದ್ರೆ ನಾವು ನಿಮ್ಮ ಮೇಲೆ ಬ್ರಹ್ಮಾಸ್ತ್ರವನ್ನು ಬಿಡ್ತೀವಿ, ಹೋರಾಟವನ್ನು ಮಾಡ್ತೀವಿ, ತಾವು ಬಗ್ಗೆ ಸಹಿತ ಕ್ರಮ ತಗೊಳ್ಳಿ ತಯಾರಿದ್ದೀವಿ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನನ್ನ ಕಾರ್ಯಕರ್ತರು ಇವತ್ತು ಸೇರಿದ್ದೀರಿ, ಜಿಲ್ಲೆಯಿಂದ ಬಂದಿದ್ದಾರೆ.
ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಹುನಗುಂದ ಮತ್ತು ಇಳಕಲ್ ಅವಳಿ ತಾಲೂಕಿನಲ್ಲಿ ಜೀರೋ ಪಾಯಿಂಟ್ಗಳ ಮೇಲೆ ಎಷ್ಟು ಕ್ರಮ ತೆಗೆದುಕೊಂಡಿದ್ದೀರಿ?
ಕ್ರಮ ಕಳೆದ ಒಂದು ವರ್ಷದಲ್ಲಿ ಆಗಿದೆ, ಇಲ್ಲ ಅಂತಲ್ಲ. ಈಗ ವಿತೌಟ್ ಪರ್ಮಿಟ್ ಇರತಕ್ಕಂಥ
ಸರ್,
ಇತ್ತೀಚಿನ ದಿನಗಳಿಗೆ ಸರ್.
ವಿತಿ ವಿತೌಟ್ ಪರ್ಮಿಟ್ ಇರ್ತಕ್ಕಂಥ ಪಾಯಿಂಟ್ಗಳ ಮೇಲೆ ಪಿ ಸಿ ಆರ್ ಮಾಡಿದ್ವಿ, ಕೋರ್ಟ್ ಕೇಸ್ ದಾಖಲೆ ಮಾಡಿದ್ದೀವಿ. ಮತ್ತು ಆಯಾ ಪಟಾ ಲ್ಯಾಂಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಎಷ್ಟು ಪ್ರಮಾಣದಲ್ಲಿ ಮರಳು ತೆಗೆದಿದ್ದಾರೆ ಅವ್ರಿಗೆ ಅಪ್ಲಿಕೇಶನ್ ಮಾಡಿ ಆ ಜಮೀನು ಓನರ್ಗಳ ಮೇಲೆ ಬೋಜ ಕೂರ್ಸ ಕೂಡ ವ್ಯವಸ್ಥೆ ಮಾಡಿದ್ವಿ.
ಅದೇ ಎಷ್ಟು ಕೇಸ್ಗಳಾಗಿದಾವೆ?
ಕೇಸ್ಗಳ ಡೀಟೇಲ್ಸ್ ನಾನು ಹೇಳ್ತೀನಿ.
ತಗೋಬೇಕು ಸರ್, ಗಮನಕ್ಕೆ ತಗೋಬೇಕು. ಅದೇ ಅಲ್ಲ, ನಿಮ್ಗೆ ಗೊತ್ತಿಲ್ಲ ಕೇಸ್ ಆಗಿದಾವ?
ಡೀಟೇಲ್ಸ್ ಅಂತೂ ಇದೆ, ಪ್ರತಿಯೊಬ್ಬರು ಅರೆಸ್ಟ್ ಮಾಡಿರೋದು ಇದೆ, ಕೇಸ್ ಮಾಡಿರೋದು ಇದೆ.
ಅಲ್ಲ, ನಿಮ್ಗೆ ಗೊತ್ತಿಲ್ಲ ಕೇಸ್ ಆಗಿದಾವ? ಅಲ್ಲ, ನಿಮ್ಗೆ ಗೊತ್ತಿದ್ದೆ ಕೇಸ್ ಆಗಿದಾವ ತಾನೆ?
ನನ್ಗೆ ಗೊತ್ತಿರೋ ಹಾಗೆ ಕಳೆದ
ನೀವೇ ಮಾಡಿದ್ರೆ ಕೇಸು.
ಅಲ್ಲ ಸರ್, ಸರ್ ಒಂದ್ ಸೆಕೆಂಡ್, ಈಗ ಕ್ರಮ ಕೈಗೊಂಡ್ರಿ ಅಂತ ಹೇಳ್ತೀರಿ ನೀವು,
ಕಳೆದ ಮಾರ್ಚ್ ಇಂದ ಇಲ್ಲಿವರೆಗೂ ಒಟ್ಟು ಎರಡು ಕಡೆಗೆ ಪಿ ಸಿ ಆರ್ ಮಾಡಿದ್ದೀವಿ.
ಕ್ರಮ ಕೈಕೊಂಡಿನಿ ಅನ್ನೋದಾದ್ರೆ ಎಷ್ಟು
ಒಂದ್ ಅಂಕಿ ಸಂಖ್ಯೆ ಬೇಕಲ್ಲ ಸರ್?
ಕ್ರಮ ಪೆನಾಲ್ಟಿ ಪೆನಾಲ್ಟಿ ಕೂಡ ಇದೆ, ಪೆನಾಲ್ಟಿನೂ
ಪ್ರಕರಣಗಳು ದಾಖಲಾಗಿದ್ದಾವೆ?
ಅಲ್ಲ, ಒಂದ್ ಅಂಕಿ ಸಂಖ್ಯೆ ಬೇಕಲ್ಲ ಸರ್ ಅದು
ಹಾಕಿದ್ವಿ.
ಎಷ್ಟು ಪ್ರಕರಣಗಳು ದಾಖಲಾಗಿವೆ
ನಮಗೆ?
ಆ ತರ ನಿಮ್ಗೆ ತಾಲೂಕು ವೈಸ್ ಬೇಕು ಅಂದ್ರೆ ಹೇಳ್ತೀನಿ ಕ್ರಮ.
ಅಲ್ಲ, ನಮಗೆ ಈಗ ಮೂರು ತಾಲೂಕಿಂದ ಹೇಳ್ರಿ ಸರ್.
ಹುನಗುಂದ ಮತ್ತು ಇಳಕಲ್?
ಇಳಕಲ್ ತಾಲೂಕು
ಹುನಗುಂದ ಮತ್ತು ಇಳಕಲ್ ಎರಡು ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕಳೆದ ಒಂದು ವರ್ಷದಲ್ಲಿ ನಿಯರ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷದವರೆಗೂ ಪೆನಾಲ್ಟಿ ನಾವು ಕಲೆಕ್ಟ್ ಮಾಡಿದ್ವಿ. ಇದು ಬಾಗಲಕೋಟೆ ಡಿಸ್ಟಿಕ್ ನಲ್ಲಿ ಒಂದೂವರೆ ಕೋಟಿ ತನಕನೂ ಕನೆಕ್ಷನ್ ಆಗಿದೆ. ಜಸ್ಟ್ ಹುನಗುಂದ ಮತ್ತು ಇಳಕಲ್ ಮಾತ್ರ ತಾಲೂಕಿಂದ ಹೇಳೋದಾದ್ರೆ ಮೂವತ್ತೈದರಿಂದ ನಲವತ್ತು ಲಕ್ಷದವರೆಗೂ ಪೆನಾಲ್ಟಿ ಕಲೆಕ್ಟ್ ಮಾಡಿದ್ವಿ.
ಇದು ಪೆನಾಲ್ಟಿ ಆಯ್ತು ಸರ್.
ಪೆನಾಲ್ಟಿ ಓಕೆ ಸರ್, ಪ್ರಕರಣಗಳು ಎಷ್ಟು ದಾಖಲಾಗಿವೆ?
ಪ್ರಕರಣಗಳಿಗೆ ಸಂಬಂಧಪಟ್ಟಾಗ ನಾವು ಎರಡು ಕಡೆ ಪಿ ಸಿ ಆರ್ ದಾಖಲೆ ಮಾಡಿದ್ವಿ. ಆ ಲ್ಯಾಂಡ್ ಎರಡು ಎರಡು ಕಡೆ
ಎರಡೇ ಎರಡೇ ಪ್ರಕರಣಗಳು ದಾಖಲಾಗಿರೋದು.
ಇದುವರೆಗೆ ಎರಡೇ.
ಸಿವಿಯರ್ ಇರೋವಂಥದ್ದು ಅದಕ್ಕಿಂತ ಮುಂಚೆ ಇದಕ್ಕಿಂತ ಇದಕ್ಕಿಂತ ನಮ್ಗೆ ಎರಡು ಆಪ್ಷನ್ಸ್ ಇರ್ತದೆ.
ರಕ್ಷಣಾ ವೇದಿಕೆ ಗಮನಕ್ಕೆ ತರುವುದಕ್ಕಿಂತ ಪೂರ್ವದಲ್ಲಿ ಎರಡೇ ಎರಡು ಕೇಸ್ಗಳು ಹುನಗುಂದ ಇಳಕಲ್ ತಾಲೂಕಿನಲ್ಲಿ ಆಗಿರುವಂತದ್ದು.
ಒಂದು ಪಟಾ ಲ್ಯಾಂಡ್ ಓನರ್ ಆದ್ರೆ ಅವ್ರಿಗೆ ಬೋಜ ಕೂರ್ಸುವಂತ ವ್ಯವಸ್ಥೆ, ಅದನ್ನು ಸುಮಾರು ಒಂಬತ್ತರಿಂದ ಹತ್ತು ಪ್ರಕರಣಗಳಿಗೆ ಮಾಡಿದ್ವಿ. ಅದು ಕೋರ್ಟಲ್ಲಿ ದಾಖಲೆ ಮಾಡುವಂಥದ್ದಲ್ಲ. ಇನ್ನು ಜಾಸ್ತಿ ಪ್ರಮಾಣ ಇರುವಂತ ಕೇಸ್ಗಳಿಗೆ ಸಂಬಂಧಪಟ್ಟಾಗ ಎರಡಕ್ಕೆ ನಾವು ಆಲ್ರೆಡಿ ನ್ಯಾಯಾಲಯದಲ್ಲಿನೇ ಪಿ ಸಿ ಆರ್ ದಾಖಲೆ ಮಾಡಿದ್ವಿ. ಪೆನಾಲ್ಟಿ ಹಾಕೋದು ಒಂದು, ಬೋಜ ಕೂರ್ಸೋದು ಒಂದು, ತುಂಬಾ ಸಿವಿಯರ್ ಇರುವಂತ ಪ್ರಕರಣಗಳಿಗೆ ಪಿ ಸಿ ಆರ್ ದಾಖಲೆ ಮಾಡೋದು, ಮೂರು ತರದ ಆಪ್ಷನ್ಸ್ ನಮ್ಗಿದೆ. ಜೊತೆಗೆ ತಹಸೀಲ್ದಾರ್ ಅವ್ರ ಕಡೆಯಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಆ ಕನ್ಸರ್ನ್ಡ್ ಪಟಾ ಲ್ಯಾಂಡ್ ಓನರ್ಗಳಿಗಾಗ್ಲಿ ಮತ್ತೆ ಈ ವೆಹಿಕಲ್ಗಳಿಗಾಗ್ಲಿ ದಂಡ ವಿಧಿಸೋದನ್ನ ಅವ್ರ ಕಡೆಯಿಂದನೂ ಮಾಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ಕೂಡ ಪೆನಾಲ್ಟಿ ವಿಧಿಸುವಂತ ಕೆಲಸನೂ ಮಾಡಿದ್ದಾರೆ. ಇದು ತಾಲೂಕು ಮಾನಿಟರಿಂಗ್ ಕಮಿಟಿ ಅಂತ ಹೇಳಿದೆ.
ಕಂದಾಯ ಇಲಾಖೆಯಿಂದ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಸರ್?
ತಾಲೂಕು ಕ್ರೈಮ್ ಮಾನಿಟರಿಂಗ್ ಕಮಿಟಿನಲ್ಲಿ ಯಾರ್ಯಾರು ಇದ್ದೀವಿ ಎಲ್ಲರೂ
ಇಲ್ಲಿ ಬಂದಾರ ಅವರು.
ಸರ್, ಗೋಜಾ ಕುಂದ್ರಿಸಿರಲ್ಲ.
ಸೇರಿ ವರ್ಕ್ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಪರವಾನಗಿ ಸಹಿತವಾಗಿ ಇವತ್ತು ಗಣಿ ಮತ್ತು ಭೂ ವಿಜ್ಞಾನದಿಂದ ಪರವಾನಗಿ ಪಡೆದುಕೊಂಡು ಹುಣಗು ಮತ್ತು ಇಳಕಲ್ ತಾಲೂಕುಗಳಲ್ಲಿ ಎಷ್ಟು ಪಾಯಿಂಟ್ಗಳಿದಾವೆ?
ಹದಿನಾರು ಪಾಯಿಂಟ್ ವರ್ಕ್.
ಹದಿನಾರು ಪಾಯಿಂಟ್. ಹದಿನಾರು ಪಾಯಿಂಟ್ಗಳು ಕೂಡ ಯಥಾಸ್ಥಿತಿ ಯಥಾ ಸ್ಥಳಗಳಲ್ಲಿ ನಡೀತಾವೋ ಅಥವಾ ಬೇರೆ ಸ್ಥಳಗಳಲ್ಲಿ ನಡೀತಾವೋ?
ಹದಿನಾರು ಪಾಯಿಂಟ್ ಅಲ್ಲಿ ಇಲ್ಲ, ಅದೇ ಪ್ಲೇ ಅದೇ ಪ್ಲೇಸ್ ಅಲ್ಲೇ ನಡೀತಿದಾವೆ.
ನೀವು ತಾವು ಗಮನಿಸಿದ್ರಾ
ಅವುಗಳದ್ದು ಅವುಗಳದ್ದು ಕೂಡ ಸರ್ವೆ ಆಗಿದೆ. ಪ್ರತಿಯೊಂದು ಬ್ಲಾಕ್ಗಳದ್ದು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ, ಪೊಲೀಸ್ ಮತ್ತೆ ಫಾರೆಸ್ಟ್ ನಾಲ್ಕು ಮತ್ತೆ ಮೈನ್ಸ್ ಅಂಡ್ ಮೈನಿಂಗ್ ನಾಲ್ಕು ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ ಜಿ ಪಿ ಎಸ್ ಮತ್ತು ಸರ್ವೆ ಮಾಡಿದ್ದೀವಿ. ಸರ್ವೆ ಅಲ್ಲಿ ಏನು ರಿಪೋರ್ಟ್ ಬರ್ತದೆ, ಆ ರಿಪೋರ್ಟ್ ಪ್ರಕಾರ, ಆ ರಿಪೋರ್ಟ್ ಬೇಸ್ಡ್ ಅವರಿಗೆ ಪೆನಾಲ್ಟಿ ಹಾಕೋದು ಅಥವಾ ಆ ಪಾಯಿಂಟ್ ಬಂದ್ ಮಾಡೋದು ಅಥವಾ ಆ ಪಾಯಿಂಟ್ಗಳ ಮೇಲೆ ಕೋರ್ಟ್ ಕೇಸ್ ದಾಖಲೆ ಮಾಡೋದು, ಇದನ್ನ ನಾವು ಮಾಡ್ತೀವಿ.
ಹಳ್ಳಗಳಲ್ಲಿ ತೆಗೆದಲ್ಲ.
ಸರ್? ಇನ್ನೊಂದು ಈ ಕರಡಿ ಒಂದು ಪಾಯಿಂಟ್ ಇದೆ. ಕರಡಿ ಪಾಯಿಂಟ್ ಅಲ್ಲಿ ಉಸುಕು ಎತ್ತಿಲ್ಲ. ಅದ್ರ ಅಪೋಸಿಷನ್ ಏನಾಗ್ತಾ ಇದೆ ಅಂತ ಜೀರೋ ಪಾಯಿಂಟ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಉಸುಕು ಎತ್ತಾರೆ.
ಕರಡಿ
ಅದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಾ?
ಕರಡಿ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಏಳು ಲಕ್ಷ ಪೆನಾಲ್ಟಿ ಬಿದ್ದಿದೆ ಅವರು. ಈಗ ಆಲ್ರೆಡಿ ಎರಡು ಸಲ ನೋಟಿಸ್ ಕೂಡ ಇಶ್ಯೂ ಮಾಡಿದ್ವಿ. ಅದು ಕಂಟಿನ್ಯೂಷನ್ ಆಯ್ತು ಅಂತ ಹೇಳಿದ್ರೆ ಅದನ್ನ ನಮ್ಮ ತಾಲೂಕ್ ಸ್ಯಾಂಡ್ ಮ್ಯಾನೇಜಿಂಗ್ ಕಮಿಟಿಲಿ ಇಟ್ಕೊಂಡು ಅದ್ರ ಬಗ್ಗೆ ನೆಕ್ಸ್ಟ್ ಏನು ಅದನ್ನ ರದ್ದು ಮಾಡೋದ ಅಥವಾ ಅವ್ರ ಮೇಲೆ ಪೆನಾಲ್ಟಿ ಹಾಕೋದ ಅನ್ನೋದನ್ನ ತಾಲೂಕ್ ಸ್ಯಾಂಡ್ ಮ್ಯಾನೇಜಿಂಗ್ ಕಮಿಟಿನ ಇಟ್ಕೊಂಡು, ಅದಕ್ಕೆ ಎ ಸಿ ಅವರ ಅಧ್ಯಕ್ಷತೆ ಇರ್ತಾರೆ. ಆ ಕಮಿಟಿನಲ್ಲಿ ಇಟ್ಕೊಂಡು ಅದ್ರಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದನ್ನ ನಾವು ಕ್ರಮ ತಗೋತೀವಿ.
ವರದಿ ರಾಜು ಭಜಂತ್ರಿ.